ಎರಡನೇ ವಿಚಾರಕ್ಕೆ ಹೋಗೋದಾದ್ರೆ, ಚಿತ್ರದುರ್ಗದ ಮುರುಘಾ ಮಠದ ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರು 2022ರ ಆಗಸ್ಟ್ನಲ್ಲಿ ಬಹಳ ದೊಡ್ಡ ಆರೋಪವನ್ನ ಎದುರಿಸಿದ್ರು. ಅಲ್ಲಿ ಒಂದು ಹಾಸ್ಟೆಲ್ನಲ್ಲಿ ತಂಗಿದ್ದಂತಹ ಅಪ್ರಾಪ್ತ ಬಾಲಕಿಯರಿಗೆ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪ ಅವರ ಮೇಲೆ ಬಂತು. ಆ ಕಾರಣಕ್ಕಾಗಿ ಅವರು ಪೀಠವನ್ನ ತೊರಿಬೇಕಾಯ್ತು, ಅವರ ಬಂಧನ ಕೂಡ ಆಯ್ತು. 2022ರ ಸೆಪ್ಟೆಂಬರ್ 1ಕ್ಕೆ ಅವರ ಬಂಧನ ಆಯ್ತು. ಸುದೀರ್ಘ 14 ತಿಂಗಳ ಕಾಲ ಅವರು ಜೈಲಿನಲ್ಲಿದ್ದು, ಒಟ್ಟು 2 ಪ್ರಕರಣಗಳು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ 2 ಪ್ರಕರಣಗಳು ದಾಖಲಾಗಿದೆ. ಅವರು ಮತ್ತು ಹಾಸ್ಟೆಲ್ ವಾರ್ಡರ್ ರಶ್ಮಿ ಸೇರಿದಂತೆ ಇತರ ಕೆಲವರ ಮೇಲೆ ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ ಒಂದು ಪ್ರಕರಣದಲ್ಲಿ ಅವರನ್ನ ಖುಲಾಸೆ ಮಾಡಿ ಇವತ್ತು ಚಿತ್ರದುರ್ಗದ ನ್ಯಾಯಾಲಯ ಆದೇಶವನ್ನ ಹೊರಡಿಸಿದೆ. ಮುರುಘಾ ಶರಣರ ಅಭಿಮಾನಿಗಳು ಇದನ್ನ ಸಂಭ್ರಮದಿಂದ ಆ ತೀರ್ಪನ್ನ ಸ್ವಾಗತ ಮಾಡಿದ್ದಾರೆ. ನಮ್ಮ ಶ್ರೀಗಳು ಯಾವುದೇ ತಪ್ಪು ಮಾಡಿಲ್ಲ, ಸತ್ಯ ಈಗ ಹೊರಗೆ ಬಂದಿದೆ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಈ ಒಟ್ಟು ಹೋರಾಟದಲ್ಲಿ ಭಾಗಿಯಾಗಿ ಇದೆಲ್ಲವನ್ನ ಹೊರಗಡೆ ತಂದಂತ ಆ ಬಾಲಕಿಯರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೋರಾಟ ನಡೆಸಿದಂತಹ ಮೈಸೂರಿನ ಒಡನಾಡಿ ಸಂಸ್ಥೆ ಈ ಪ್ರಕರಣದ ಕುರಿತಂತೆ ಮೇಲ್ಮನವಿಯನ್ನ ಸರ್ಕಾರ ಹೋಗ್ಬೇಕು, ಯಾಕೆಂದ್ರೆ ತಪ್ಪಾಗಿದೆ, ಆ ಕಾರಣಕ್ಕಾಗಿ ಹೋಗ್ಬೇಕು. ಮೊದಲಿಂದಲೂ ನಮ್ಗೊಂದು ಅನುಮಾನ ಇತ್ತು, ಬಲವಾದವರು ಈ ಪ್ರಕರಣದ ಹಿಂದೆ ನಿಂತಿದ್ದ ಕಾರಣಕ್ಕಾಗಿ ಈ ತರದೊಂದು ಅನುಮಾನ ಇತ್ತು. ಆದ್ರೆ ಇದನ್ನ ಇಲ್ಲಿಗೆ ಬಿಡಬಾರ್ದು, ಇದರ ಮೇಲ್ಮನವಿ ಹೋಗ್ಬೇಕು ಅನ್ನೋದು ಅವರ ನಿಲುವಾಗಿದೆ. ಈ ಮಠದ ಆಡಳಿತಕ್ಕೆ ಸಂಬಂಧಪಟ್ಟಂತೆ ಬಸವರಾಜಪ್ಪ ಮತ್ತು ಮುರುಘಾ ಶರಣರ ನಡುವೆ ಒಂದು ತಿಕ್ಕಾಟ ಇತ್ತು. ಆ ತಿಕ್ಕಾಟದಿಂದ ಈ ಪ್ರಕರಣ ಬಂತು ಅನ್ನೋ ಮಾತು ಕೂಡ ಇದೆ. ಅದೆಲ್ಲದಕ್ಕಿಂತ ಹೊರತಾಗಿ ಬಾಲಕಿಯರು ನೇರವಾಗಿನೇ ಆರೋಪ ಮಾಡಿದ್ರು. ಒಡನಾಡಿ ಸಂಸ್ಥೆಯ ಜೊತೆಗೂ ಆ ಬಾಲಕಿಯರು ಮಾತನಾಡಿದ್ರು. ಅಲ್ಲಿ ತಂಗಿದ್ದಂತ ವೇಳೆ ಆ ಹಾಸ್ಟೆಲ್ ವಾರ್ಡನ್ ರಶ್ಮಿ ಅನ್ನೋರು ಅವರನ್ನ ಈ ಮುರುಘಾ ಶರಣರ ಕೊಠಡಿಗೆ ಕಳಿಸ್ತಾ ಇದ್ರು, ಹಣ್ಣನ್ನ ಕೊಟ್ಟು ಕಳಿಸ್ತಾ ಇದ್ರು. ಈ ತರದ ಆರೋಪಗಳನ್ನ ಮಾಡ್ಲಾಗಿತ್ತು. ಈ ಎಲ್ಲ ಆರೋಪಗಳು ಅಂತಂದ್ರೆ ಆ ಬಾಲಕಿಯರ ಹೇಳಿಕೆಗಳನ್ನ ನ್ಯಾಯಾಧೀಶರ ಮುಂದೆ ದಾಖಲು ಕೂಡ ಮಾಡ್ಲಾಗಿತ್ತು. ಆದ್ರೆ ಇದೇ ಪ್ರಕರಣದಲ್ಲಿ ಈಗ ಅವರನ್ನ ಒಂದು ಪ್ರಕರಣದಲ್ಲಿ ಖುಲಾಸೆ ಮಾಡಲಾಗಿದೆ, ಇನ್ನೊಂದು ಪ್ರಕರಣ ಹಾಗೆ ಉಳಿದುಕೊಂಡಿದೆ. ಈ ಬಗ್ಗೆ ನಮ್ ಜೊತೆ ಮಾತನಾಡೋದಕ್ಕೆ ಈ ಒಟ್ಟು ಹೋರಾಟದಲ್ಲಿ ಭಾಗಿಯಾಗಿ ಬಾಲಕಿಯರಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ನಡೆಸಿರೋ ಒಡನಾಡಿ ಸಂಸ್ಥೆಯ ಸ್ಟಾನ್ಲಿ ಅವರು ನಮ್ ಜೊತೆಗೆ ಈ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಹಂಚ್ಕೊಳ್ಳೋದಕ್ಕಿದ್ದಾರೆ. ಸ್ಟಾನ್ಲಿ ಅವರೇ, ನಮಸ್ತೆ.
ನಮಸ್ಕಾರ ಮಂಜುಳಾ ಅವರೇ. ನಮಸ್ಕಾರ.
ಒಂದು ಪ್ರಕರಣದಲ್ಲಿ ಮುರುಘಾ ಶರಣರಿಗೆ ಪೋಕ್ಸೋ ಒಂದು ಪ್ರಕರಣದಲ್ಲಿ ಖುಲಾಸೆ ಸಿಕ್ಕಿದೆ, ಮೇಲ್ಮನವಿ ಹೋಗ್ಬೇಕು ಸರ್ಕಾರ ಅಂತ ತಾವು ಒತ್ತಾಯ ಮಾಡಿದ್ದೀರಿ. ಅದರ ಹೊರತಾಗಿ ಏನ್ ಅಭಿಪ್ರಾಯ ಅಂದ್ರೆ, ಒಂದು ಪೋಕ್ಸೋ ಪ್ರಕರಣ, ಬಾಲಕಿಯರ ಸ್ಟೇಟ್ಮೆಂಟ್ ಸಿಕ್ತು, ನೀವೆಲ್ಲ ಹೋರಾಟದಲ್ಲಿ ಭಾಗಿಯಾಗಿದ್ರಿ, ಆದಾಗ್ಯೂ ನ್ಯಾಯಾಲಯದ ಈ ತೀರ್ಪನ್ನ ತಾವು ಹೇಗೆ ನೋಡ್ತೀರಿ?
ಬಹಳ ಮುಖ್ಯವಾಗಿ ಈ ಒಂದು ತೀರ್ಪನ್ನ ನಾವು ಗೌರವಯುತವಾಗಿ ಸ್ವೀಕಾರ ಮಾಡಬೇಕಾದಂತಹ ಹೊಣೆಗಾರಿಕೆ ಇದೆ. ಅದೇ ಸಂದರ್ಭದಲ್ಲಿ ಇದೊಂದು ನಿರಾಶದಾಯಕವಾದಂತಹ ತೀರ್ಪು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮಕ್ಕಳ ಪಾಲಿಗೆ ಇದೊಂದು ಅಷ್ಟು ಸ್ಫೂರ್ತಿದಾಯಕವಲ್ಲದ, ಅಂದ್ರೆ ಯಾರು ಲೈಂಗಿಕ ಶೋಷಣೆಗೊಳಪಟ್ಟಂತಹ ಮಕ್ಕಳನ್ನ ನಾನು 2 ವರ್ಷಗಳಿಂದ ನೋಡ್ತಾ ಇದ್ದೇನೆ. ಅವರು ಈಗಾಗಲೇ ಮಾನಸಿಕವಾಗಿ ದೈಹಿಕವಾಗಿ ತುಂಬಾ ಡೋಲಾಯಮಾನ ಸ್ಥಿತಿ ಪಡ್ಕೊಂಡಿದ್ದಾರೆ, ತಲುಪಿದ್ದಾರೆ. ಅವರ ಭವಿಷ್ಯ ಕಟ್ಟೋದು ಹೇಗೆ, ಅವರ ಒಂದು ನಶಿಸಿ ಹೋಗಿರುವ ಛಿದ್ರವಾಗಿರುವ ಮನಸ್ಥಿತಿಯನ್ನ ಮತ್ತೆ ಸ್ಥಿತಿಗೆ, ಅದು ಒಳ್ಳೆ ಸ್ಥಿತಿಗೆ ತರೋದು ಹೇಗೆ ಅಂತ ನಾನು ಚಿಂತನೆ ಮಾಡ್ತಾ ಇದ್ದೀನಿ. ಬಿಟ್ರೆ ಈ ಒಂದು ತೀರ್ಪು ನಾವು ವೈಯಕ್ತಿಕವಾಗಿ ತಕೊಂಡು ನೊಂದ್ಕೊಂಡು ಹೋಗಕ್ಕೆ ಆಗುದಿಲ್ಲ. Basically we are concerned about the children, ಅವ್ರ ರೈಟ್ಸ್, ಅವರ ಡಿಗ್ನಿಟಿ ಲೈಫ್. ಹಾಗಾಗಿ ನೋಡ್ತಾ ಇದ್ದೀನಿ, ಇದು ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಂಡಂತ ಪ್ರತಿಯೊಬ್ಬನಿಗೂ ಅರ್ಥ ಆಗೋದೇನು ಅಂತಂದ್ರೆ, ಇಲ್ಲಿ ಎರಡು ರೀತಿಯಾದ ನ್ಯಾಯ ವ್ಯವಸ್ಥೆಗಳು ಸಿಗ್ತಾ ಇದ್ದಾವೆ. ಅಥವಾ ಮಕ್ಕಳ ಪರವಾಗಿ ಯಾರ್ಯಾರು ಕೆಲಸ ಮಾಡ್ಬೇಕಾಗಿತ್ತು ಅವರು ಸರಿಯಾಗಿ ಕೆಲಸ ಮಾಡದೇ ಇರುವ ಕಾರಣಕ್ಕೆ ಅದರ ಸಂಪೂರ್ಣ ಲಾಭ ಆರೋಪ ಎದುರಿಸ್ತಿದ್ದಂತವ್ರಿಗೆ ಬಂದಿದೆ ಅಂತ ನನ್ಗನ್ಸುತ್ತೆ.
ಅಂದ್ರೆ ಯಾವ ಹಂತದಲ್ಲಿ ಆಗಿದೆ ಈಗ ಬಾಲಕಿಯ? ನಾನಾಗ್ಲೇ ಹೇಳ್ದಂಗೆ ನೀವು ಆ ಹೋರಾಟದಲ್ಲಿ ಸಂಪೂರ್ಣವಾಗಿ ಭಾಗಿಯಾಗಿರೋದ್ರಿಂದ ನಿಮ್ಗೆ ಹೆಚ್ಚು ಮಾಹಿತಿ ಇರುತ್ತೆ. ಬಾಲಕಿಯರ ಹೇಳಿಕೆ ಇದೆ, ಅದರಲ್ಲಿ ಹಣ್ಣುಗಳನ್ನ ಕೊಟ್ಟು ಕಳಿಸ್ತಿದ್ರು, ವಾರ್ಡನ್ ಅದರಲ್ಲಿ ಭಾಗಿಯಾಗಿದ್ರು ಅಂತ ಅದೆಲ್ಲವೂ ಆ ಬಾಲಕಿಯರ ಹೇಳಿಕೆಗಳೇ ಇರುವಾಗ ಯಾವ ಹಂತದಲ್ಲಿ ಈ ತನಿಖೆ ಸಂದರ್ಭದಲ್ಲಿ ಲೋಪ ಆಯ್ತು ಅಂತ ಅನ್ಸುತ್ತೆ? ಈಗ ಸಾಕ್ಷಿಗಳನ್ನ ಪ್ರೊಡ್ಯೂಸ್ ಮಾಡೋ ಸಂದರ್ಭದಲ್ಲಿ ಏನಾದ್ರೂ ಆಯ್ತಾ? ಯಾಕೆ ಹೀಗಾಯ್ತು? ಒಂದ್ ಮೆರಿಟ್ಸ್ ಅಥವಾ ಗ್ರೌಂಡ್ಸ್ ನೋಡೋದಾದ್ರೆ ಇದ್ರ ಬಗ್ಗೆ ತಾವೇನ್ ಅಭಿಪ್ರಾಯ ವ್ಯಕ್ತಪಡಿಸಬಹುದು?
ಅಲ್ಲ, ಇದು ಒಂದು ಕಾರಣ ಅಂತ ಇಲ್ಲ. ಇದ್ರಲ್ಲಿ ಆರಂಭದ ದಿನದಿಂದಲೂ ಕೂಡ ಯಾವಾಗ 0 FIR ಹಾಕ್ಲಿಕ್ಕೆ ನಾವು ಪರಿಶ್ರಮ ಹಾಕುವಂತ ಸ್ಥಿತಿ ಇತ್ತು ನಡುರಾತ್ರಿಯಲ್ಲಿ, ಅಲ್ಲಿಂದ ಹಿಡಿದು ಇಲ್ಲಿಯವರೆಗೆ ನಾನು ಗಮನಿಸಿದ ರೀತಿಯಲ್ಲಿ ಮಕ್ಕಳ ಪರವಾಗಿ ಇರಬೇಕಾದಂತವರು ಮಕ್ಕಳ ಪರವಾಗಿ ಸಮರ್ಪಕವಾಗಿ ಕೆಲಸ ಮಾಡ್ಲಿಲ್ಲ ಅಂತ ಹೇಳೋದು ಸ್ಪಷ್ಟ. ಯಾರು ಪ್ರಾಸಿಕ್ಯೂಷನ್ನ ಭಾಗವಾಗಿದ್ದಾರೋ ಅವರೆಲ್ಲರೂ ಕೂಡ ಬಹಳಷ್ಟು ಲೋಪಗಳನ್ನ ಎಸಗ್ತಾ ಬಂದಿರುವಂತದ್ದು. ಕೋರ್ಟ್ನಲ್ಲಿ ಈ ಇಮೋಷನ್ಸು, ಯಾವುದು ವ್ಯಾಲ್ಯೂಗಳು, ನೈತಿಕತೆ ಇವು ಯಾವುದು ಕೂಡ ವರ್ಕೌಟ್ ಆಗಲ್ಲ. ಅಲ್ಲಿ ಕೆಲಸ ಮಾಡೋದು ಯಾವುದು, ದಾಖಲೆಗಳು ಇವರು ಕೊಡ್ಬೇಕಾದ ದಾಖಲೆಗಳು ಮಕ್ಕಳು ಹೇಳ್ತಾ ಇದ್ದಾರೆ, ಪಾಪ ಹೇಳಿದ್ದಾರೆ. 164 ಸ್ಟೇಟ್ಮೆಂಟ್ ಅವತ್ತು, ಇವತ್ತಿನ 193, ಅವತ್ತು 164 ಸ್ಟೇಟ್ಮೆಂಟ್ ಅನ್ನ ಮಕ್ಕಳು ಹೇಳಿದ್ದಾರೆ. ಮಕ್ಕಳೇ ಬಂದಿದ್ದಾರೆ ಮೈಸೂರು ಪೊಲೀಸ್ನವ್ರ ಹತ್ರ CWCಗೆ, ಇಲ್ಲಿಂದ ಮತ್ತೆ ಓಡಿದ್ದಾರೆ ಚಿತ್ರದುರ್ಗ CWCಗೆ, ಎಲ್ಲವೂ ಹೌದು. ಆದ್ರೆ ಇವೆಲ್ಲವನ್ನು ಕನ್ಸಾಲಿಡೇಟ್ ಮಾಡಿ ಇಡಬೇಕಾದಂತವ್ರು ಸರಿಯಾದ ರೀತಿಯಲ್ಲಿ ಇಡ್ಲಿಲ್ಲ ಅಂದ್ರೆ, ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಇಟ್ಬಿಟ್ರೆ ಏನಾಗ್ಬೋದು ಅಂತ ಹೇಳೋದಕ್ಕೆ ಇದೊಂದು ನಿದರ್ಶನ. ಇದು ಒಳ್ಳೆಯ ಲಕ್ಷಣ ಅಲ್ಲ, ಮಕ್ಕಳಿಗೆ ಕೊಡಬಹುದಾದಂತಹ ನ್ಯಾಯ ಅಲ್ಲ. ಇದನ್ನ ಪ್ರಶ್ನಿಸುವಂತ ಕೆಲಸವನ್ನ ಮಕ್ಕಳು ಹೈಕೋರ್ಟ್ ನಲ್ಲಿ ಮಾಡ್ತಾರೆ.
ಓಕೆ, ಈಗ ನೀವು ಹಲವಾರು ಪ್ರಕರಣಗಳನ್ನ ಬೆಳಕಿಗೆ ತಂದಿದ್ದೀರಿ. ಅದರಲ್ಲಿ ಪ್ರಮುಖವಾಗಿ ಈ ಪ್ರಭಾವಿಗಳು ಅಂತ ಬಂದ ಸಂದರ್ಭದಲ್ಲಿ ನಿಮ್ಮೇಲೂ ಕೂಡ ಹಲವು ಆರೋಪಗಳು ಬರುತ್ತೆ, ಬೇಕಂತಲೇ ಒಂದು ಪ್ರಚಾರಕ್ಕೆ ಅಥವಾ ಬೇರೆ ಹಿತಾಸಕ್ತಿಗೆ ಕೆಲಸ ಮಾಡ್ತಾರೆ ಅಂತ. ಅದು ಈ ಪ್ರಕರಣದಲ್ಲೂ ಬಂದಿತ್ತು, ಇನ್ನು ಕೆಲವು ಪ್ರಕರಣಗಳು ಅದು ಇವತ್ತಿಗೆ ಚರ್ಚೆಗೆ ಅಗತ್ಯ ಇಲ್ಲ ಅಂತ ಅನ್ಸುತ್ತೆ. ಈ ತರದ ತೀರ್ಪುಗಳು ಬಂದ ಸಂದರ್ಭದಲ್ಲಿ ಯಾರು ಆ ತರದ ಆರೋಪ ಮಾಡ್ತಿದ್ರು ಅದಕ್ಕೆ ಇನ್ನೊಂದಷ್ಟು ಪುಷ್ಟಿ ಸಿಗತ್ತೆ. ಈ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ?
ಪುಷ್ಟಿ ತಗೊಂಡು ಏನ್ ಮಾಡ್ತಾರೆ? ಒಳ್ಳೆ ಕತೆ ಆಯ್ತಲ್ಲ. ನಾವು ಹೇಗಿದ್ದೀವಿ ಅಂತ ಹೇಳುವಂಥದ್ದು ನಮ್ಮ ದೇಶಕ್ಕೆ ಗೊತ್ತು, ನಮ್ಮ ರಾಜ್ಯಕ್ಕೆ ಗೊತ್ತು, ನಮ್ಮ ಮನೆಗ್ ಗೊತ್ತು, ನಮ್ಮ ಊರ್ನವ್ರಿಗೆ ಗೊತ್ತು. ನಾನ್ ಯಾರು ಅನ್ನುವಂಥದ್ದನ್ನ ಜನ ನೋಡ್ತಾ ಇರೋದು ಇವತ್ತಿಂದಲ್ಲ, ನಿನ್ನೆದಲ್ಲ. 36 ವರ್ಷಗಳಿಂದ ನಾವು ಈ ಕೆಲಸವನ್ನ ಮಾಡ್ತಾ ಬಂದಿದ್ದೀವಿ. ಸಾವಿರಾರು ಪ್ರಕರಣಗಳನ್ನ ಹ್ಯಾಂಡಲ್ ಮಾಡ್ತಾ ಬಂದಿದ್ದೀವಿ. ಇವ್ರುಗಳು ಬಂದಾಗ ಮಾತ್ರ ಯಾರು ಈ ಹೈ ಪ್ರೊಫೈಲ್ ಅಂತ ನೀವೇನ್ ಕರಿತೀರಾ, ನಾನ್ ಕರಿಯಲ್ಲ ಯಾರನ್ನು ಹೈ ಪ್ರೊಫೈಲ್ ಇಲ್ಲ. ಆರೋಪಿಗಳು ಆರೋಪಿಗಳೇ, ಅವ್ರಿಗೆ ಯಾವ ಒಂದು ಪ್ರೊಫೈಲ್ ಇರೋದಿಲ್ಲ. ಆದ್ರೆ ಜನ ಧಾರ್ಮಿಕವಾಗಿ ನೋಡ್ತಾ, ರಾಜಕೀಯವಾಗಿ ನೋಡ್ತಾ, ಅಂತಸ್ತಿನಿಂದ ನೋಡ್ತಾ, ಹಣಕಾಸಿಂದ ನೋಡ್ತಾ ಅವ್ರನ್ನ ಪ್ರೊಫೈಲ್ ಸೃಷ್ಟಿ ಮಾಡಿ ಕೊಡೋದು ಯಾರು? ಜನ. It's very unfortunate. ಇಲ್ಲಿ ಆ ಕಾರಣಕ್ಕೋಸ್ಕರ ಅವ್ರು ಬಂದಾಗ ನಾವು ಜಾತಿ, ಧರ್ಮ ಇವೆಲ್ಲವೂ ಬರ್ತವೆ. ಇಲ್ದಿದ್ರೆ ಸ್ಟ್ಯಾನ್ಲಿ ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದಾನೆ ಅಂತ ಬರುತ್ತೆ. ಈಗ ಪಾದ್ರಿಗಳ ವಿರುದ್ಧ ನಿಂತ್ಕೊಂಡಾಗ ನಾವು ಕ್ರೈಸ್ತರ ವಿರುದ್ಧ ನಿಂತ ಇವನು ಅಂತ ಬರುತ್ತೆ. ಅಥವಾ ಇನ್ಯಾರೋ ಒಬ್ರು ಶರಣರ ವಿರುದ್ಧ ನಿಂತ್ರೆ ಇವನು ಪಕ್ಕಾ ಕ್ರಿಶ್ಚಿಯನ್ ಆಗ್ಬಿಡ್ತಾನೆ. ಬಟ್ ನಾವು ಇಂಡಿಯನ್ಸ್ ಅಂತ ಹೇಳುವಂತ ಅಸ್ಮಿತೆಯಲ್ಲಿ ಇರುವಂತವ್ರು, we are Indians ಅಂತ, ಭಾರತೀಯರು ಅಂತ ಹೇಳುವಂತದ್ದು ಇಟ್ಕೊಂಡು ಸಂವಿಧಾನವನ್ನು ಇಟ್ಕೊಂಡು ಬದುಕ್ತಾ ಇರುವಂತದ್ದು. ಅದೇ ರೀತಿ ನಮ್ಮ ವೈಯಕ್ತಿಕ ಜೀವನವೂ ಅದೇ ರೀತಿ ಇರುತ್ತೆ. ಹಂಗಾಗಿ ಈ ತರದ ಆರೋಪಗಳಿಗೆಲ್ಲ ಬಗ್ಗುವಂತವ್ರು ನಾವು ಅಲ್ಲ. ಮತ್ತೆ ಇದಕ್ಕೆ ನಾನು ಯಾವುದೇ ಬೆಲೆನೂ ಕೊಡಲ್ಲ. ಯಾಕೆಂದ್ರೆ ನನ್ನ ಸಂಪೂರ್ಣ ಸಮಯವನ್ನ ನಾನು ಸಮಾಜಕ್ಕೋಸ್ಕರ ಕೊಟ್ಟವನು. ಹೋಗಿ ಬಂದು ಹೋಗಿ ದೇವಸ್ಥಾನದಲ್ಲೋ ಚರ್ಚಲ್ಲೋ ಕೂತ್ಕೊಳ್ಳಕ್ಕಲ್ಲ ನಾನು ಇರೋದು, ಮಸೀದಿಲಿ ಕೂತ್ಕೊಳ್ಳಕ್ಕಲ್ಲ. ನಾನ್ ಇರೋದೇ ಜನಗಳಿಗೋಸ್ಕರ. ಅದರಲ್ಲೇ ಕಾಯಕವನ್ನೇ ನಾನು ದೇವ್ರ ಕೆಲಸ ಅಂತ ತಿಳ್ಕೊಂಡು ಮಾಡ್ತಾ ಇರ್ತೀವಿ. ಮಕ್ಕಳಿಗೆ ಆದ್ಯತೆ ಕೊಟ್ಟವನು ದೇವ್ರಕ್ಕಿಂತ. ಯಾವ ದೇವ್ರನ್ನು ನಾವು ಅಂಟಿಸ್ಕೊಳ್ಳೋರಲ್ಲ. ಎಲ್ಲಾ ದೇವ್ರಗಳ ಬಗ್ಗೆ ಗೌರವ ಇದೆ, ಅದು ಬೇರೆ ವಿಚಾರ. ಹಿಂಗಿದ್ದಾಗ ಈ ತರದ ಸಡಿಲವಾದ ಮಾತುಕತೆಗಳು ನಮ್ಮನ್ನ ಯಾವುದೇ ತರ ಡಿಸ್ಟರ್ಬ್ ಮಾಡಲ್ಲ.
ಈಗ ಸಂತ್ರಸ್ತ ಬಾಲಕಿಯರು, ಈ ಪ್ರಕರಣದಲ್ಲಿ ಸಂತ್ರಸ್ತ ಬಾಲಕಿಯರು ಇನ್ನೂ ಗಟ್ಟಿಯಾಗಿ ನಿಂತಿದ್ದಾರ? ಕಾನೂನು ಹೋರಾಟವನ್ನ ಮುಂದುವರಿಸ್ತಾರ? ಅವ್ರಿಗೆ ನಿಮ್ಮ ಸಹಕಾರ ಇರುತ್ತಾ? ಸರ್ಕಾರ ಒಂದು ಕಡೆಯಲ್ಲಿ ಇದನ್ನ ಮಾಡ್ಬೇಕಾಗತ್ತೆ, ಅವ್ರು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಮೇಲ್ಮನವಿ ಅದೆಲ್ಲವೂ. ಆದ್ರೆ ಈ ಬಾಲಕಿಯರ, ನೊಂದ ಬಾಲಕಿಯರ ಕಡೆಯಿಂದ ಮುಂದಿನ ಹೋರಾಟ ಹೇಗಿರತ್ತೆ ಸ್ಟ್ಯಾನ್ಲಿ ಅವರೇ?
ನೋಡಿ, ಮಕ್ಳು ಹೆಂಗ್ ಗಟ್ಟಿಯಾಗಿರ್ಲಿಕ್ಕೆ ಸಾಧ್ಯ? ಮಕ್ಳು ಗಟ್ಟಿಯಾಗಿದ್ದಾರೆ ಅಂತಂದ್ರೆ ನಾನು ಅಪ್ರಾಮಾಣಿಕವಾಗಿದ್ದೀನಿ ಅಂತ. ಮಕ್ಕಳು ಮೊದಲನೇ ದಿವಸದಿಂದಲೂ ಅವರನ್ನ ಕುಗ್ಗಿಸುವ ಪ್ರಯತ್ನವನ್ನ ಈ ವ್ಯವಸ್ಥೆ ಮಾಡ್ತಾ ಬಂದಿದೆ. ಯಾರು ಅವರನ್ನ ಕಾಯ್ಬೇಕಾಗಿತ್ತು, CWC ಆದಿಯಾಗಿ ಅವರೇ ಅವರಿಗೆ ವಿರುದ್ಧವಾಗಿ ನಿಂತಂತದ್ದನ್ನ ನಾನು ನೋಡ್ತಾ ಬಂದಿದ್ದೇನೆ. ಯಾರು ಅವರನ್ನ ನಂಬಿ ಅವ್ರ ಜೊತೆ ನಾನು ಇದ್ದೇನಪ್ಪ ಅಂತ ಹೇಳ್ದು ಅವ್ರಿಗೆ ಭರವಸೆ ಕೊಡ್ಬೇಕಾಗಿತ್ತು, ಅವರು ಈ ಮಕ್ಕಳ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ ಅಂತ ದಾಖಲಿಸಿದ್ದನ್ನ ನಾನು ಕಂಡಿದ್ದೆ. ಅದೇ ರೀತಿಯಾಗಿ ವೈದ್ಯರಾಗ್ಬೋದು, ಮತ್ತೊಬ್ರಾಗ್ಬೋದು, ಮರದೊಬ್ರಾಗ್ಬೋದು, ಯಾರು ಕೊಂಡಿಯಾಗಿ ಮಕ್ಕಳ ಘನತೆಗೋಸ್ಕರ ಕೆಲಸ ಮಾಡ್ಬೇಕಾಗಿತ್ತು ಅವರು ಇಲ್ಲಿ ಒಂದ್ ರೀತಿಯಾಗಿ ಅವು ಏನು ಕಾರ್ಯಭ್ರಷ್ಟರಾಗಿದ್ದನ್ನ ನಾನು ಕಂಡಿದ್ದೇನೆ. ಇದೆಲ್ಲ ಗೊತ್ತಿರುವಾಗ ತುಂಬಾ ಅನಿರೀಕ್ಷಿತವಾದಂಥದ್ದೇನನ್ನೂ ಇಲ್ಲ ನನ್ಗೆ, ನಿರೀಕ್ಷಿತವೇ ಇವೆಲ್ಲ. ಆದ್ರೆ ಇದನ್ನ ಆಗ್ಲೇ ಸುಮಾರಷ್ಟು ಜನರ ಹತ್ರ ಹೇಳಿದ್ದೇನೆ, ನ್ಯಾಯವನ್ನ ಅರಸಿ ಓಡೋದಷ್ಟೇ ನಮ್ ಕೆಲ್ಸ. ನಾವು ಮರುಭೂಮಿಯಲ್ಲಿದ್ದೇವೆ, ನೀರ್ ಹುಡುಕೋದ ಕೆಲಸವನ್ನಷ್ಟೇ ಮಾಡ್ತೀನಿ. ಒಂದು ಓಯಸಿಸ್ ಅಲ್ಲಿ ನೀರಿಲ್ಲ ಅಂತ ಅಂದ ತಕ್ಷಣ ಅಲ್ಲಿ ನೀರೇ ಇಲ್ಲ ಅನ್ಕೊಂಡು ಡಿಸಪಾಯಿಂಟ್ ಆಗುವಂತ ಕೆಲಸ ಮಾಡಬಾರ್ದು, ಹುಡುಕ್ತಾ ಹೋಗ್ತೀವಿ. ಮಕ್ಕಳು ಹತಾಶರಾಗಿದ್ದಾರೆ, ಡಿಸಪಾಯಿಂಟ್ ಆಗಿದ್ದಾರೆ, ಅವರ ಮಾನಸಿಕ ಸ್ಥಿತಿ ತುಂಬಾ ಕುಗ್ಗಿದೆ. ಅದನ್ನ ಬಲಪಡಿಸುವ ಕೆಲಸ ಸರ್ಕಾರ ಮಾಡ್ಲಿಲ್ಲ, ಸರ್ಕಾರದ ಅಂಗಸಂಸ್ಥೆಗಳು ಮಾಡ್ಲಿಲ್ಲ. ಅವರಿಗೆ ನಾವಷ್ಟೇ ದಿಕ್ಕು, ನಾವಷ್ಟೇ ದಿಕ್ಕು. ಪೋಷಕರ ಸ್ಥಾನದಲ್ಲಿ ನಾವು ನಿಂತಿದ್ದೇವೆ ಅವ್ರ ಜೊತೆಯಲ್ಲಿ. ಅವರು they have shattered mind and body. ಅವ್ರನ್ನ ರೀಕನ್ಸ್ಟ್ರಕ್ಟ್ ಮಾಡೋದು ಮುಟ್ಟಾಳ್ರಿಗೆ ಅರ್ಥ ಆಗಲ್ಲ, ಜ್ಞಾನ ಇದ್ದವ್ರಿಗೆ ಅರ್ಥ ಆಗುತ್ತೆ, ಪ್ರೊಫೆಷನಲ್ಸ್ಗೆ ಅರ್ಥ ಆಗುತ್ತೆ. ಹಾಗಾಗಿ ಇವತ್ತಿನ ತೀರ್ಪು ಸಿಕ್ಕಿರುವಂತದ್ದು ಒಂದು ಬುದ್ಧಿವಂತಿಕೆಗೆ, ಅತಿಯಾದ ಬುದ್ಧಿವಂತಿಕೆಗೆ ಅಂತ ಹೇಳ್ತೀನಿ, ತರ್ಕ ಮಂಡಿಸುವಂತವ್ರಿಗೆ. ಅಂದ್ರೆ ಯಾರು ತರ್ಕದಲ್ಲಿ ಗೆಲ್ತಾರೋ, ಯಾರು ಬುದ್ಧಿವಂತಿಕೆ ಪ್ರದರ್ಶನ ಮಾಡ್ತಾರೋ, ಯಾರು ಕೆಲವೊಂದನ್ನ ಟ್ಯಾಕ್ಟ್ಫುಲ್ ಆಗಿ ಹ್ಯಾಂಡಲ್ ಮಾಡ್ತಾರೆ, this is the thing in the court of law. ಅಂದ್ರೆ ಇಲ್ಲಿ
ಡನ್.
ಇಮೋಷನ್ಸ್ ಆಗ್ಲಿ, ವ್ಯಾಲ್ಯೂಸ್ ಆಗ್ಲಿ, ಮಾರಾಲಿಟಿ ಆಗ್ಲಿ, ಇವೆಲ್ಲ ಯಾವ ಕೋರ್ಟ್ ಅಲ್ಲಿ ನಡೆಯಲ್ಲ. ಕೋರ್ಟ್ ನಡೆಯೋದೇ ದಾಖಲೆಗಳ ಮೇಲೆ. ಇದನ್ನ ಸರಿಯಾದ ರೀತಿಯಲ್ಲಿ ಕೊಟ್ಟಿದ್ದಿದ್ರೆ ಇವತ್ತಿನ ತೀರ್ಪು ಮಕ್ಕಳ ಪರವಾಗಿ ಬರ್ತಿತ್ತು. ಕೊಡ್ಲಿಲ್ಲ, ಬರ್ಲಿಲ್ಲ. ಆದ್ರೆ ನಾವು ಮುಂದೆ ಮಕ್ಕಳಿಗೆ ಕೌನ್ಸಿಲಿಂಗ್ ಮಾಡ್ತಾ ಬರ್ತಾ ಇದ್ದೀವಿ, ಮಕ್ಕಳಿಗೆ ಸಾಂತ್ವನ ಕೊಟ್ಟಿದ್ದೀವಿ, ಮಕ್ಕಳಿಗೆ ಧೈರ್ಯ ತುಂಬ್ತಾ ಇದ್ದೀವಿ. ನಾವಿದ್ದೇವೆ, ಕೋರ್ಟ್ ಇದೆ, ನ್ಯಾಯ ಇದೆ, ತಲೆ ಕೆಡ್ಸ್ಕೋಬೇಡಿ ಮಕ್ಕಳ ಅಂತ ಹೇಳ್ತಾ ಬರ್ತಾ ಇದ್ದೀವಿ. ಅದು ನಮ್ಮ ಕಾಯಕ, ಮುಂದೆ ಹೋಗ್ತೀವಿ.
ಸರಿ, ಈಗ ಸ್ಟ್ಯಾನ್ಲಿ ಅವರೇ, ನಿಜ ಒಂದು ಮಕ್ಕಳನ್ನ ಅವರನ್ನ ಮತ್ತೆ ಅದಕ್ಕೆ ಸಿದ್ಧ ಮಾಡೋದು ಅಥವಾ ಈಸಿ ಕೆಲಸ ಅಲ್ಲ, ಖಂಡಿತ ಅದಾಗ್ಬೇಕು. ಅದ್ರ ಜೊತೆ ಜೊತೆಗೆ ಅವ್ರಿಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಸಿಗ್ಬೇಕು. ನೀವ್ ಹೇಳಿದ್ರಿ ಮರುಭೂಮಿಯಲ್ಲಿ ನಾವು ಹೋರಾಟ ಮಾಡ್ತಿದೀವಿ, ಹೋರಾಟ ಮಾಡೋದಷ್ಟೇ ನಮ್ ಕೆಲಸ ಅಂತ. ಹೋರಾಟ ನ್ಯಾಯ ಸಿಗೋ ಕಡೆಗಿರ್ಬೇಕು. ಅದಕ್ಕೆ ನೀವೇ ಹೇಳಿದಾಗೆ ಈ ವ್ಯವಸ್ಥೆಯಲ್ಲಿ ಸಾಕ್ಷಿಗಳನ್ನ ಅಥವಾ ನ್ಯಾಯಾಲಯ ಏನ್ ಬಯಸುತ್ತೆ ನ್ಯಾಯ ಕೊಡೋದಕ್ಕೆ ಅದನ್ನ ಇಡೋದು ಮುಖ್ಯ ಆಗತ್ತೆ. ಈ ನಿಟ್ಟಿನಲ್ಲಿ ಎರಡನೇ ಪ್ರಕರಣ ಬಾಕಿ ಇದೆ, ಆ ನಿಟ್ಟಿನಲ್ಲಿ ಏನ್ ಮಾಡ್ಬೋದು?
ಎರಡನೇ ಪ್ರಕರಣವೂ ನಡೆಯುತ್ತೆ. ಮೊದಲನೇ ಪ್ರಕರಣವೂ ಏನು ಕೈ ಬಿಟ್ಟು ಹೋಗಲ್ಲ, ಅದ್ರ ಬಗ್ಗೆ ನಮ್ಗೆ ಆಸಕ್ತಿ ಇದೆ. ಹೈಕೋರ್ಟಿಗೆ ಹೋಗೇ ಹೋಗ್ತಾರೆ. ಹೋಗ್ಬೇಕಾಗಿದ್ದ ಕೆಲಸನೂ ಕೂಡ ಸರ್ಕಾರದ್ದೇ, ಇದೇನು ನನ್ ಕೆಲ್ಸ ಅಲ್ಲ ಇದು ಆಕ್ಚುಲಿ, ಅಥವಾ ಸಂಸ್ಥೆ ಕೆಲಸ ಅಲ್ಲ, ಅಥವಾ ಮಕ್ಕಳ ಪರವಾಗಿ ಹೋಗ್ಬೇಕಾಗಿದ್ ಯಾರು? ಪ್ರಾಸಿಕ್ಯೂಷನ್ ಹೋಗ್ಬೇಕು, ಕೋರ್ಟಿಗೆ ಹೋಗ್ಬೇಕು, ಸರ್ಕಾರ ಹೋಗ್ಬೇಕು. ಸರ್ಕಾರ ಹೋಗುವ ಹಾಗೆ ಆಗ್ರಹಿಸ್ತಾ ಇದ್ದೇವೆ. ಜೊತೆಯಲ್ಲಿ ಒಬ್ರು ಅಸಿಸ್ಟಿಂಗ್ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ನಮ್ ಕಡೆಯಿಂದ ನೇಮಿಸುವಂತ ಕೆಲಸವನ್ನ ಮಾಡ್ಬೋದು. ಇದ್ರ ಜೊತೆ ಜೊತೆಯಲ್ಲಿ ನಾವು ಸುಪ್ರೀಂ ಕೋರ್ಟ್ ತನಕ ಈ ಯಾವ್ದು ಎರಡನೇ ಕೇಸ್ ಓಪನ್ ಮಾಡ್ಲಿಕ್ಕೆ, ಎರಡನೇ ಕೇಸ್ಗೆ ಸ್ಟೇ ತಂದಿದ್ದಾರೆ, ಎರಡು ಸ್ಟೇನ ವೆಕೆಟ್ ಮಾಡಿಸ್ಲಿಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಬಂದಿದ್ದೀವಿ. ಅದು ಒಂದು ಹಿಲೇರಿಯಸ್ ಜಾಬ್. ಅದು ಸಣ್ಣ ಪುಟ್ಟ ಸಂಸ್ಥೆಗಳಿಗೆ, ಸಣ್ಣ ವ್ಯಕ್ತಿಗಳಿಗೆ ನಮ್ಗೆ ಒಳ್ಳೆಯ ಸ್ನೇಹಿತರು ಇರೋದ್ರಿಂದ ನಾವು ಆ ಕೆಲಸವನ್ನ ಮಾಡ್ತಿದ್ದೀವಿ, ಬೇರೆ ವಿಚಾರ. ಆದ್ರೆ ಇದು ಸರ್ಕಾರ ಮಾಡ್ಬೇಕಾದ ಕೆಲಸ. ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀವಿ, ಮತ್ತೆ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ನಲ್ಲೇ ಇದನ್ನ ನೀವು ಹ್ಯಾಂಡಲ್ ಮಾಡ್ಬೇಕು ಅಂತ ಹೇಳಿ ಕಳಿಸಿದೆ. It's okay, ಮಾಡ್ತಿದ್ದೀವಿ. ಶಾರ್ಟ್ಲಿ ಅದು ಕೂಡ ವೆಕೆಟ್ ಆಗುತ್ತೆ, ಎರಡನೇ ಕೇಸ್ನ ಕಾನೂನಿನ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ ಅಂತ ನನ್ಗೆ ಭರವಸೆ ಇದೆ.
ಓಕೆ, ಈಗ ಕಾನೂನಿನ ದೃಷ್ಟಿಯಲ್ಲಿ ನಿರಪರಾಧಿ ಅಂತ ಒಂದು ತೀರ್ಪು ಬಂದ ತಕ್ಷಣ ಆಗಬಹುದಾದ ಬೆಳವಣಿಗೆ ಮತ್ತು ಪರಿಣಾಮ, ಈಗ ನಾನು ಆಗ್ಲೇ ಹೇಳ್ದೆ, ನೀವ್ ಹೇಳಿದ್ರೆ ನಮ್ಗೆ ಅದನ್ನ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ದೇನಿದ್ರು ಮಕ್ಕಳನ್ನ ಅವರನ್ನ ಮತ್ತೆ ನಾವು ಸರಿ ಮಾಡೋ ನಿಟ್ಟಿನಲ್ಲಿ ಅಥವಾ ಅವರನ್ನ ಬಲಗೊಳಿಸೋ ನಿಟ್ಟಿನಲ್ಲಿ ನಮ್ ಪ್ರಯತ್ನ ಇರತ್ತೆ ಅಂತ. ಅದ್ರ ಒಂದು ಸಾರ್ವಜನಿಕ ಅಭಿಪ್ರಾಯ ರೂಪುಗೊಳ್ಳುತ್ತೆ, ಇಲ್ಲ ಕೋರ್ಟ್ನಿಂದ ಖುಲಾಸೆ ಆಗಿದ್ದಾರೆ, ಅವ್ರು ತಪ್ಪು ಮಾಡಿಲ್ಲ ಅಂತ. ಇದಕ್ಕೆ ಏನ್ ಪ್ರತಿಕ್ರಿಯಿಸ್ತೀರಿ?
ನೋಡಿ, ಇದು ತಪ್ಪದು, ತಪ್ಪು ಮಾಡಿಲ್ಲ ಅನ್ನುವಂಥದ್ದು ಒಂದು ಆರೋಪಿಗಳಿಗೆ ಗೊತ್ತಿರ್ಬೇಕು ಅಥವಾ ಸಂತ್ರಸ್ತರಿಗೆ ಗೊತ್ತಿರ್ಬೇಕು. ತಪ್ಪು ಮಾಡಿಲ್ಲ, ತಪ್ಪು ಆಗಿದೆ ಅಂತ ಅವರಿಬ್ಬರಿಗೂ ಗೊತ್ತಿರುವಂತದ್ ಬಗ್ಗೆ ನನಗೇನ್ ಡೌಟ್ಸ್ ಇಲ್ಲ. ಎರಡನೇದು, ತಪ್ಪಾಗಿದೆ ಅಂತ ಹೇಳೋದ್ರ ಬಗ್ಗೆ ನಮ್ಗೆ ಗೊತ್ತಿದೆ. ಕೌನ್ಸಿಲರ್ಸ್ ಆಗಿ 2 ವರ್ಷ ಮಕ್ಕಳ ಜೊತೆಲಿ ಇರೋದ್ರಿಂದ ಬಹಳಷ್ಟು ಆ ಪ್ರಾಂತ್ಯದ ಜನರಿಗೆ ಈ ಸತ್ಯಗಳು ಗೊತ್ತಿದೆ, ಅದ್ರ ಬಗ್ಗೆ ಏನು ಡೌಟ್ಸ್ ಏನಿಲ್ಲ. ಬಹಳಷ್ಟು ಜನರಿಗೆ ಕರ್ನಾಟಕದಲ್ಲಿ ವಿಚಾರ ಗೊತ್ತಿತ್ತು ಅಂತನೂ ಈ ವಿಚಾರ ಚರ್ಚೆಗೆ ಬಂದಾಗ ಬಹಳಷ್ಟು ಜನ ಹಂಚ್ಕೊಂಡಿದ್ದಾರೆ. ಇರ್ಲಿ, ಆದ್ರೆ ಈ ರೀತಿಯಾದಂತಹ ತೀರ್ಪುಗಳು ಒಳ್ಳೆಯ ಸಂದೇಶವನ್ನ ರವಾನೆ ಮಾಡಲ್ಲ. ಈಗ ಸಣ್ಣ ಪುಟ್ಟ ಜನ, ಸಣ್ಣ ಪುಟ್ಟ ವ್ಯಕ್ತಿಗಳು ಪೋಕ್ಸೋ ಪ್ರಕರಣದಲ್ಲಿ ಸಿಕ್ಕಾಕೊಂಡಾಗ, ಈ ಲವ್ ಮಾಡ್ಕೊಂಡ್ ಸಿಕ್ಕಾಕೊಂಡಂತ ಮಕ್ಕಳೇ ಯಾರು, ಯುವಕರು, ಯಾವುದೋ ಒಂದು ಅದೇ ಹರಿಯದ ಹೆಣ್ಮಗುವನ್ನ ಓಡಿಸ್ಕೊಂಡು ಹೋಗ್ಬಿಟ್ಟ ಅಂತ ಹೇಳೋ ಕಾರಣಕ್ಕೆ ಅವನಿಗೆ ಬೇಲೆ ಸಿಗದಂತ ಪರಿಸ್ಥಿತಿಗಳು ಇರುವಾಗ ಇದು ಮಕ್ಕಳೇ ತಾವಾಗೇ ಬಂದು ಕಂಪ್ಲೇಂಟ್ ಅನ್ನ ಕೊಟ್ಟಿರುವಂತದ್ದು, ನ್ಯಾಯಾಧೀಶರ ಮುಂದೆ ಹೇಳಿರುವಂತದ್ದು ಎಲ್ಲವೂ ಇದೆ. ಆದ್ರೆ ಯಾಕೆ ಈ ರೀತಿಯಾದಂತಹ ವ್ಯತಿರಿಕ್ತ ತೀರ್ಪು ಬಂದಿದೆ ಅಂತ ನಾವು ನೋಡ್ಬೇಕು. ಯಾಕೆ ತೀರ್ಪಿನ ಒಂದು ಪ್ರತಿ ನಾವು ಇನ್ನೂ ತಗೊಂಡಿಲ್ಲ. ಹಾಗಾಗಿ ಅದ್ ನೋಡ್ಕೊಂಡು ಮಾತಾಡ್ಬೇಕು. ಆದ್ರೆ ಮಕ್ಕಳನ್ನ ಅವರ ಘನತೆಯನ್ನ ಕಾಪಾಡದೇ ಇರುವಂತಹ ಒಂದು ವ್ಯವಸ್ಥೆ ಅಥವಾ ಒಂದು ಸಮಾಜಕ್ಕೆ ಉಳಿಗಾಲ ಇಲ್ಲ ಅಂತಾನೆ ನಾನು ಹೇಳೋದು. ಇದು ಒಳ್ಳೆಯ ಸಂದೇಶವನ್ನ ಕೊಡಲ್ಲ, ತಳಮಟ್ಟದ ಜನಕ್ಕೂ ಕೊಡಲ್ಲ, ಆರೋಪಿಗಳಿಗೂ ರವಾನಿಸಲ್ಲ. ಆರೋಪಿಗಳು ಏನ್ ಅನ್ಕೋತಾರೆ ಅಂತಂದ್ರೆ, ಹಣ ಇದ್ರೆ ಅಥವಾ ಅಧಿಕಾರ ಇದ್ರೆ ಅಥವಾ ಒಂದು ಬಲ ಬೆಂಬಲ ಇದ್ರೆ ಜಯಿಸ್ಕೊಂಡ್ ಬರ್ಬಹುದು ಅಂತ ಹೇಳುವಂಥದ್ದು ಆಗ್ಕೂಡುದು. It's very unfortunate. ಅದನ್ನ ನಾವು ಪ್ರಶ್ನಿಸುವಂತ ಕೆಲಸ ಮಾಡ್ತೀವಿ.
ಸ್ಟ್ಯಾನ್ಲಿ ಅವರೇ, ಇಷ್ಟು ಮಾಡ್ಬೇಕು, ಒತ್ತಡವನ್ನು ಕೂಡ ಸರ್ಕಾರದ ಮೇಲೆ ತರಬೇಕಿದೆ, ಆ ಕೆಲಸ ಆಗ್ಬೇಕಿದೆ. ಧನ್ಯವಾದ ಸ್ಟ್ಯಾನ್ಲಿ ಅವರೇ, ಇಷ್ಟೊತ್ತು ತಮ್ಮ ಅಭಿಪ್ರಾಯವನ್ನ ಈ ವಿಚಾರದ ಬಗ್ಗೆ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಕ್ಕೆ ನಮಸ್ಕಾರ.
Thank you, thank you madam, thank you.